रूपस्त्वं ज्योतिषा प्रभुरव्ययः। आरोग्यं देहि बुद्धांश मतिं स्वच्छां हि मे सदा। रवेरस्तः समारभ्य यावत् सूर्योदयो भवेत्। रवेरस्तः समारभ्य यावत् सूर्योदयो भवेत्। यस्य तिष्ठेद्गृहे दीपः तस्य नास्ति दरिद्रता। शुभं कुरु त्वं कल्याणम्।
ಗೌರವಿಸಲಾಗ್ತಾ ಇದೆ. ಒಂದು ಜೋರಾದ ಚಪ್ಪಾಳೆ ಬರಲಿ. ಇದು ಸಂತೇಬಾಚಹಳ್ಳಿ ಜನತೆ ನೀಡ್ತಾ ಇರುವಂತಹ ಹೃದಯ ಸ್ಪರ್ಶಿ ಸನ್ಮಾನ.
ನಾಯಕರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನದ ಪೀಠಾಧ್ಯಕ್ಷರು ಪರಮಪೂಜ್ಯ ನಿಶ್ಚಲಾನಂದನಾಥ ಮಹಾಸ್ವಾಮಿಗಳ ಪಾದಾರವಿಂದಕ್ಕೆ ನಮಿಸುತ್ತಾ ಮತ್ತು ಬಾಳೆಹೊನ್ನೂರು ಶಾಖಾ ಮಠದ ಶಾಸಕರ ಮಂಜೂರು ಅವರೇ, ಈ ಸಾರಥ್ಯ ಅರುಣನ ಕಾರ್ಯಕ್ರಮಕ್ಕೆ.
ಭಾಗದಲ್ಲಿ DC ಕೆಲಸ ಮಾಡ್ತಾ ಇದೀವಿ ಅಂದ್ರೆ ಬಹಳ ಹೆಮ್ಮೆ ಆಗ್ತದೆ. ಸರ್ಗೆ ಗೊತ್ತಿರ್ತದೆ.
ಅವರಿಗೆ ಡಾಂಬರೀಕರಣವನ್ನ ಸಂತೆಬಾಚಹಳ್ಳಿಯಿಂದ ಮಾಡಿಕೊಡುವ ಕೆಲಸವನ್ನು ಕೂಡ ಮಾಡ್ತೀನಿ ಎನ್ನುವಂತ ಭರವಸೆಯನ್ನು ಮಾನ್ಯ ಶಾಸಕರು ನೀಡಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಪ್ರೀತಿಯ ಚಪ್ಪಾಳೆ ಮೂಲಕ ಧನ್ಯವಾದವನ್ನು ಅರ್ಪಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರಾದ ರಾಜಾಹುಲಿ ದಿನೇಶ್ ಅವರು ಎರಡು ಮಾತು.
67ನೇ ವರ್ಷದ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇತ್ತು. ಇವತ್ತು ವರುಣನ ತೊಂದರೆಯಿಂದ ಸ್ವಲ್ಪ ಅಡಚಣೆ ಆಗ್ತಾ ಇದೆ. ಸ್ವಾಮೀಜಿಯವರ ಆಶೀರ್ವಚನ ಸಹ ಬಾಕಿ ಇದೆ. ಹಾಗಾಗಿ ನಾನು ಹೇಳೋದು, ನಾನೊಂದು ಶಾಸಕನಾಗಿ ಈ ಸಭೆಯ ಅಧ್ಯಕ್ಷತೆಯಿಂದ ನಾಲ್ಕೇ ನಾಲ್ಕು ಮಾತುಗಳನ್ನ ಹೇಳ್ತೀನಿ. ಇವತ್ತು ಏತ ನೀರಾವರಿ, ಗೋಡೆವಲಸೆಯಲ್ಲಿ ಏತ ನೀರಾವರಿ ಬಹುತೇಕ ಮೊದಲನೇ ಹಂತ ಸಂಪೂರ್ಣವಾಗಿ ಮುಗಿತಾ ಬಂದಿದೆ. ತಾಂತ್ರಿಕವಾಗಿ ಅಗ್ಲಯ್ಯ ಗ್ರಾಮದಲ್ಲಿ ಒಬ್ರು ಯುವಕ ಸ್ವಲ್ಪ ಒಂದು ಮನೆ ಕಟ್ಕೊಂಡಾಗಿ ಅದನ್ನ ಬೈಪಾಸ್ ಮಾಡಿ ತಗೊಂಡು ಬಂದಿದ್ದಾರೆ. ಇನ್ನೊಬ್ರು ಅಜ್ಜಿ ಒಬ್ರು ಕೇವಲ ಒಂದು 20-30 ಮೀಟರ್ ಅಷ್ಟು ಜಮೀನಿನ ತಾಂತ್ರಿಕ ಸಮಸ್ಯೆ ಇದೆ, ಅದು ಸಹ ಸದ್ಯದಲ್ಲಿ ಬಗೆಹರಿಯುತ್ತೆ ಅಂತ ಮಾತು ಹೇಳ್ತಾ, ಜೊತೆಗೆ ಅದಕ್ಕೆ ಲೈನ್ ಎಸ್ಟಿಮೇಟ್ ಮುಖಾಂತರ ಸುಮಾರು 57 ಕೋಟಿ ಹೆಚ್ಚುವರಿಯಾಗಿ ಮಂಜೂರಾಗಿದೆ. ನಾನು ಒಬ್ಬ ಶಾಸಕನಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸಂಬಂಧಪಟ್ಟ ಇರಿಗೇಷನ್ ಸಚಿವರು ಸಹ ಮನವಿ ಮಾಡಿಕೊಂಡಾಗಿ ಅವರು ಸಹ ಪೂರಕವಾಗಿ ಸ್ಪಂದಿಸಿದ್ದಾರೆ ಏತ ನೀರಾವರಿ ವಿಚಾರದಲ್ಲಿ ಅನ್ನೋ ಒಂದು ಮಾತನ್ನ ಈ ವೇದಿಕೆಯಲ್ಲಿ ಹೇಳ್ತಾ, ಜೊತೆಗೆ ನಮ್ಮ ಸ್ವಾಗತ ಮಾಡ್ಬೇಕು, ಭಾಷಣ ಮಾಡ್ಬೇಕಾದ್ರೆ ಹೇಳಿದ್ರು, ಇವತ್ತು ಸಂತೇಬಾಚಹಳ್ಳಿ ಮತ್ತು ಬುಕ್ಕನಕೆರೆ ಸೇನಲೆ ಹೋಬಳಿ ಮೂರು ಗ್ರಾಮಕ್ಕೂ ಸಹ KPS ಶಾಲೆಯನ್ನ ಮನವಿ ಮಾಡ್ಕೊಂಡಿದ್ದೆ ಮಾನ್ಯ ಸಚಿವರ ಹತ್ರ. ಬೂಕನಕೆರೆಗೆ ನಮ್ಮ ನಿಮ್ಮೆಲ್ಲ ಅಚ್ಚುಮೆಚ್ಚಿನ ನಾಯಕರಂತ ಕುಮಾರಣ್ಣವರ ಒಂದು CSR fund ಇಂದ ಸುಮಾರು 8-9 ಕೋಟಿ ಅನುದಾನ ಕೊಟ್ಟು ಒಂದು ಕಾರ್ಯಕ್ರಮ ಮಾಡ್ತಾ ಇದೆ. ಜೊತೆಗೆ ಅಂತಿಮವಾಗಿ ನಾನು ಮಾನ್ಯ ಸಚಿವರು ಸಹ ಮನವಿ ಮಾಡ್ಕೊಂಡಿದ್ದೆ, ನಮ್ಮ ಪ್ರಪೋಸಲ್ ಸಹ ಕಳಿಸಿದ್ವಿ. ಅದಾದ ಮುಂದುವರೆದ ಭಾಗವಾಗಿ ಸ್ವಲ್ಪ ಅಡೆತಡೆ ಆಗುವಂತ ಸಂದರ್ಭ ಬಂದ ಸಂದರ್ಭದಲ್ಲಿ ಮಾನ್ಯ ಕೇಂದ್ರ ಸಚಿವರಿಗೂ ಸಹ ಪತ್ರ ಹಾಕಿಸಿ ಆ ಒಂದು ಸಂತೇಬಾಚಹಳ್ಳಿ ಮತ್ತು ಸೀಳನೆರೆ ಎರಡೂ ಗ್ರಾಮಕ್ಕೂ ಸಹ KPS ಶಾಲೆಯನ್ನ ಮಂಜೂರಾತಿಯ ಒಂದು ಶುಭ ಸಂದೇಶ ಇವಾಗ ತಾನೇ ಸಿಕ್ಕಿದೆ. ನೆನ್ನೆನೂ ಸಹ ಪ್ರಾಸ್ತಾವಿಕ ಮಾತಾಡಿದ್ವಿ. ನಿನ್ನೆ ಇನ್ನೂ ಅಂತಿಮ ಫೈನಲಿಸ್ಟ್ ಹೋಗಿದೆ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಮೊನ್ನೆ ಕುಮಾರಣ್ಣವರು ಸಹ ಅವ್ರಿಗೆ ಸೂಕ್ತ ನಿರ್ದೇಶನವನ್ನ ಪತ್ರದ ಮುಖಾಂತರ ಸಹ ಕೊಟ್ಟಿದ್ದಾರೆ. ಜೊತೆಗೆ ತಮ್ಮ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತ ಜಲ್ಸೂರು ರಸ್ತೆಯಿಂದ ಬೃಹತ್ ರಸ್ತೆಗೆ 2.5 ಕೋಟಿ ಒಂದು ಅನುದಾನ ಹಾಕ್ಸಿದ್ವಿ. ಡಾಂಬರ್ನ ಒಂದು ರೀಸರ್ಫೇಸ್ ಡಾಂಬರ್ ಕಾರ್ಯಕ್ರಮಕ್ಕೂ ಸಹ ಸದ್ಯದಲ್ಲೇ ಆಗುತ್ತೆ ಅನ್ನೋ ಮಾತನ್ನ ಹೇಳ್ತಾ, ನಮ್ಮ ಲೋಕನಹಳ್ಳಿಗೂ ಸಹ ಮೈನರ್ ಇರಿಗೇಷನ್ ಇಂದ ಕೆರೆ ಹೊಡೆದೋದಕ್ಕೆ ಅಷ್ಟು ಆದಷ್ಟು ಬೇಗ ಅದೊಂದು ಕೆಲಸ ಆಗುತ್ತೆ ಅನ್ನೋ ಮಾತನ್ನ ಹೇಳ್ತಾ, ನಮ್ಗೆಲ್ಲ ಗೊತ್ತಿದೆ ಇವತ್ತು ಸರ್ಕಾರ, ನಾನು ಹೇಳಿ ಕೇಳಿ ವಿರೋಧ ಪಕ್ಷ ಕೆಂಗೇರಿ ಮಠದ ಸ್ವಾಮೀಜಿಯವರಾದಂಥ ಡಾಕ್ಟರ್ ನಿಶ್ಚಲಾನಂದ ಸ್ವಾಮೀಜಿಯವರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಹಾಗೇನೆ ನಮ್ಮ ತಾಲೂಕಿನ ತೆಂಡೇಕೆರೆ ಮಠ ಬಾಳೆಹೊನ್ನೂರು ಶಾಖಾ ಮಠದ ಗಂಗಾಧರ ಶಿವಾಚಾರ್ಯ ಸ್ವಾಮೀಜಿಯವರ ಪಾದಗಳಿಗೂ ಸಹ ನಮಸ್ಕರಿಸುತ್ತಾ, ಸನ್ಮಾನಿತರಾದಂಥ AC ಅವರ ವಿಶ್ವನಾಥ್ ಸರ್ ಅವರೇ, ಜಾನಕಿರಮಣವರೇ, ನಮ್ಮ ಮಲ್ಲಿಕಣ್ಣವರೇ, ನಮ್ಮ ಶ್ರೀಧರಣ್ಣ, ದಿನೇಶು, ನಮ್ಮ ನಾಗಮಂಗಲ ಮಂಜೇಶಣ್ಣ ಅವರು, ಸುಂದರೇಶಣ್ಣ, ಜೊತೆಗೆ ಇನ್ನೊಬ್ಬ ನಮ್ಮ ತಾಲೂಕಿನ ಪ್ರತಿಭೆ, ನಾವೆಲ್ಲರೂ ಸಹ ಒಂದು ಸೋಷಿಯಲ್ ಮೀಡಿಯಾ ನೋಡಿದ್ವಿ, ದೂರದರ್ಶನದಲ್ಲಿ ಪುಣ್ಯರವರು ಅದ್ದೂರಿಯಾಗಿ ನೃತ್ಯವನ್ನ ಮಾಡಿದ್ದಾರೆ. ಜೊತೆಗೆ ನಮ್ಮ ವಿಷ್ಣುವರ್ಧನ ಸಂಘದ ಅಧ್ಯಕ್ಷ ಆದಂತ MGR ಮಣಿ ಅವರೇ, ಪುಟ್ಟಣ್ಣ ಅವರೇ.
ನಾರಾಯಣಗೌಡರು ಮಂತ್ರಿ ಆಗಿದ್ರು. ಆದ್ರೂ ಕೂಡ ಇಡೀ ನಮ್ಮ ಎಲ್ಲ ತಾಲೂಕು ಎಲ್ಲ ಹೋಬಳಿ ಕೇಂದ್ರದಲ್ಲಿರುವಂತಹ ಆಸ್ಪತ್ರೆಗಳು ಮೇಲ್ದರ್ಜೆಗೇರಿವೆ, ಎಲ್ಲ ಸವಲತ್ತುಗಳಿದೆ. ಇವತ್ತು ಹಿಂದುಳಿದ ನಮ್ಮ ಸಂತೆಬಾಚಹಳ್ಳಿ ಹೋಬಳಿ ಇವತ್ತು ಹಂಗೆ ಇದೆ. ದಯವಿಟ್ಟು ಇವತ್ತು ಶಾಸಕರಿದ್ದಾರೆ, ದಯವಿಟ್ಟು ಇದ್ರ ಬಗ್ಗೆ ಸರ್ಕಾರ ಗಮನ ಹರಿಸಿ ಈ ಒಂದು ಆಸ್ಪತ್ರೆ ಮೇಲ್ದರ್ಜೆಗೇರಿಸಿ. ಏಕೆಂದ್ರೆ ಇಲ್ಲಿರುವಂತ ಬಡ ಬಗ್ಗರುಗಳು ಯಾರು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗಕ್ಕಾಗಲ್ಲ. ನಮ್ಮಲ್ಲಿ ಏನಪ್ಪ ಅಂದ್ರೆ ತೊಂದರೆ ಅಂತಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಹೋಗ್ತಾರೆ, ಅಲ್ಲಿ ಎಲ್ಲ ಡಾಕ್ಟ್ರು ರಜಾ ಹೋದ್ರು ಅಂದ್ರೆ ಡಾಕ್ಟರ್ಗಳ ಅವಶ್ಯಕತೆ ಇರಲ್ಲ. ಆಗ ಅದನ್ನ ಸರ್ಕಾರಗಳು ಗಮನ ಹರಿಸ್ಬೇಕು. ದಯವಿಟ್ಟು.